Hi all, welcome back to my channel. ಇವತ್ತು ಶನಿವಾರದ ಮಿನಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಹೊರಗಡೆ ಬಂದೆ, ಸ್ವಲ್ಪ ತಣ್ಣಗೆ ಗಾಳಿ ಬೀಸ್ತಾಯಿತ್ತು, ತುಂಬ ಚೆನ್ನಾಗಿತ್ತು ಇವತ್ತು ವೆದರು. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ ಏನೂ ಮಾಡ್ಕೋತಾ ಇಲ್ಲ, because ರಾತ್ರಿಯೇ ಸಾರು ಮಿಕ್ಕಿರೋದ್ರಿಂದ ಬರೀ ಸಾರನ್ನ ಬಿಸಿ ಮಾಡಿಕೊಂಡು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಇವತ್ತು ಲಂಚ್ ಬಾ ಬಾಕ್ಸಿಗೆ ನಾನು ಅನ್ನ ಸಾಂಬಾರೇ ತೊಗೊಂಡು ಹೋಗ್ತಾ ಇದ್ದೀನಿ. ಬಟ್ ಇಲ್ಲಿ ತಿನ್ನೋದಕ್ಕೆ, ಮನೆಯಲ್ಲಿ ತಿನ್ನೋದಕ್ಕೆ ಇವತ್ತು ಚೀಸ್ ಮ್ಯಾಗಿ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಡೆ ನಾನು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಅನ್ನಕ್ಕೆ ಇಟ್ಕೊಂಡಾದಮೇಲೆ ನಾನು ಮ್ಯಾಗಿ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡಬೇಕಲ್ವ, ಡೈಲಿ ಯಾವಾಗ್ಲೂ ಅಡುಗೆ ಮಾಡಿ ಮಾಡಿ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಹೇಳಿ ಇರೋದ್ರಲ್ಲೇ ಒನ್ ಟೈಮ್ ಏನೋ ಒಂದು ಮಾಡಿಕೊಂಡು ತಿನ್ಕೊಬೋದಲ್ವ. ಆಮೇಲೆ ಬೇಕಾದ್ರೆ ಬಂದು ರಾತ್ರಿ ಅಥವಾ ಸಾಯಂಕಾಲ ಏನಾದ್ರು ಬಂದು ಪ್ರಿಪೇರ್ ಮಾಡ್ಕೊಬೋದು. ಸುಮ್ಮನೆ ಊಟನ ಏನಕ್ಕೆ ವೇಸ್ಟ್ ಮಾಡಬೇಕು? ಸೊ ಅದಕ್ಕೋಸ್ಕರ ಇವತ್ತು ಅನ್ನ ಸಾಂಬಾರೇ ತೊಗೊಂಡೋಗ್ತಾಯಿದ್ದೀನಿ. ಇಲ್ಲಿ ಮ್ಯಾಗಿಗೆ ಎಲ್ಲ ಬೇಯಕ್ಕಿಟ್ಬಿಟ್ಟು ಅದಕ್ಕೆ ನಾರ್ಮಲ್ ಮಸಾಲ ಪುಡಿ ಎಲ್ಲ ಉದುರಿಸಿ ಕ್ಲೀನಾಗಿ ಬೇಯಿಸ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಸೂಪಿಯಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ನನಗೆ ಆ ಥರ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ಮೇಲೆ ಇವಾಗ ನಾನು ಚೀಸ್ ಹಾಕ್ಕೋತಾ ಇದ್ದೀನಿ. ಎರಡು ಮ್ಯಾಗಿಗೆ ಅಥವಾ ಎರಡು ಮ್ಯಾಗಿ ಪ್ಯಾಕೆಟಿಗೆ ಒಂದು ಚೀಸ್ ಸ್ಲೈಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಚೀಸಿ ಮ್ಯಾಗಿ ರೆಡಿ ಆಗುತ್ತೆ. So in between geyser on ಮಾಡಿಕೊಂಡು ನಾನು ಅಷ್ಟರಲ್ಲಿ ತಿನ್ಕೊಂಬಿಡೋಣ ಅಂತ ಹೇಳಿ ಮ್ಯಾಗಿ ತಿನ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ನಮ್ಮ ಝೂಝು ಮುಂದೆನೇ ಕೂತ್ಕೊಂಡು ನೋಡ್ತಾ ಇದ್ದಾಳೆ, ನಮಗೂ ಏನಾದ್ರು ಕೊಡ್ತಾರಾ ಏನೋ ಅಂತ. ಸೊ ಇದಾಗಿತ್ತು ನನ್ನ ಮಾರ್ನಿಂಗ್ minivlog. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Take care, bye, keep watching.